ಅದು ನಮ್ಮ ದುರದೃಷ್ಟಕ್ಕೆ ಅದು ಪಾಸಿಟಿವೇ ಬಂತು. ಸೊ ಕ್ಯಾನ್ಸರ್ ಅಂದರೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಕ್ಯಾನ್ಸರ್ ಅಂದರೆ ಯಾರೂ ಉಳಿಯಲ್ಲ, ಸತ್ತೋಗ್ಬಿಡ್ತಾರೆ. ಹಿಂಗಾಗಿದ್ರು ಅಂದರೆ ನನ್ನಪ್ಪ ಅಪ್ಪ ದೇವರೇ, ಅದು ಹೆಂಗೆ ಸಹಿಸ್ಕೊಂಡ್ರು ಆ ನೋವನ್ನೆಲ್ಲ. ಫೋರ್ತ್ ಸ್ಟೇಜಲ್ಲಿರೋ ಕ್ಯಾನ್ಸರನ್ನು. ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಹಾಗೆ ಸುಮ್ಮನೆ ಮಾತಾಡಬೇಕು, ಒಂದು ನನ್ನ ಜೀವನದಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ನಡೆದಂತಹ ಒಂದು ಕೆಟ್ಟ ದಿನಗಳು ಅಥವಾ ದುಃಖದ ದಿನಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫುಲ್ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ರೋ ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದೇ ಒಂದು ಹತ್ತು ವರ್ಷದ ದಿನ ಹಿಂದೆ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಸೊ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ದುಃಖದ ದಿನಗಳು ಬಂದೋಯ್ತು. ಸೊ ತುಂಬ ಅಂದರೆ ತುಂಬ ಸಫರ್ ಆದಂತಹ ದಿನಗಳು. ಸೊ ಯಾಕೆಂದರೆ ನನ್ನ ಅದೇನು ಅಂದರೆ ನನ್ನ ತಂದೆಯ ಹೆಲ್ತ್ ಹಾಳಾಗಿರೋದು. ಸೊ ಅದು ಏನಾಗಿತ್ತು ಏನು ಅಂತ ಹೇಳ್ತಾ ಹೋಗ್ತೀನಿ. ಸೊ ಸ್ವಲ್ಪ ಲಾಂಗ್ ವಿಡಿಯೋ ಆಗ್ಬೋದು, ಸೊ ಸ್ಕಿಪ್ ಮಾಡದೆ ನೋಡಿ. ಸೊ ಫಿ ಕೆಲವೊಬ್ಬರಿಗೆ ಇದು ಇನ್ಫಾರ್ಮೇಟಿವ್ ಅಥವಾ ಕೆಲವೊಬ್ಬರ ಜೀವನದಲ್ಲಿ ಈ ರೀತಿ ಘಟನೆಗಳನ್ನು ನಡೆದು ಇರ್ಬೋದು. ಸೊ ನನ್ನ ತಂದೆಗೆ ಎರಡು ಸಾವಿರದ ಹದಿನೈದರಲ್ಲಿ ಕ್ಯಾನ್ಸರ್ ಅಟ್ಯಾಕ್ ಆಗಿತ್ತು. ಸೀರಿಯಸ್ಲಿ ಇದೊಂದು ದೊಡ್ಡ ದುರಂತ ಅಂತಲೇ ಹೇಳ್ಬೋದು. ನನ್ನ ಫ್ಯಾಮಿಲಿಗೆ ಒಂದು ದೊಡ್ಡ ಶಾಕ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ಅದನ್ನೆಲ್ಲ ಯಾವ ರೀತಿ ಫೇಸ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಈ ಫುಲ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎರಡು ಸಾವಿರದ ಹದಿನೈದು ನವಂಬರಲ್ಲಿ ಸೊ ನನ್ನ ತಂದೆಗೆ ಕ್ಯಾನ್ಸರ್ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಯಿತು. ಸೊ ಕಾಮನ್ ಆಗೇ ಇದ್ದರು, ನಾರ್ಮಲ್ ಆಗೇ ಇದ್ದರು, ಇದ್ದಕ್ಕಿದ್ದಂಗೆ ಅದು ಹೇಗೆ ಬಂತು, ಯಾಕೆ ಬಂತು ಅಂತಲೇ ಗೊತ್ತಾಗಲಿಲ್ಲ. ಎರಡು ಸಾವಿರದ ಹದಿನೈದು ನವಂಬರಲ್ಲಿ ಸೊ ಸೀಗೆ ಹುಣ್ಣಿಮೆ ಟೈಮಲ್ಲಿ ನನ್ನ ಅಪ್ಪನಿಗೆ ಸ್ವಲ್ಪ ಹಲ್ಲು ನೋವು ಸ್ಟಾರ್ಟ್ ಆಯಿತು. ಹಲ್ಲು ನೋವು ಸ್ಟಾರ್ಟ್ ಆದ ತಕ್ಷಣ ರೈಟ್ ಸೈಡ್ ಅಂದರೆ ಬಲಗಡೆ ಸೈಡಲ್ಲಿ ಅವರಿಗೆ ಹಲ್ಲು ನೋವು ಸ್ಟಾರ್ಟ್ ಆಯಿತು. ಸೊ ಅವರು ಯಾರ ಹತ್ರನೂ ಯಾವುದನ್ನು ಶೇರ್ ಮಾಡ್ಕೊಳಲ್ಲ. ಸೊ ಹಾಗೆ ಏನೋ ಮಾತಾಡುವಾಗ ಹೇಳಿದ್ರು ಈ ಥರ ಹಲ್ಲು ನೋವು ಇದೆ ಅಂತ. ಸೊ ನನ್ನ ಮಾಮ ಒಬ್ಬರು ನನಗೆ ಡಾಕ್ಟ್ರ್ ಒಬ್ಬರು ಗೊತ್ತಿದ್ದಾರೆ, ತೋರಿಸ್ಕೊಂಬರ್ತೀನಿ, ನನಗೂ ಆ ಕಡೆ ಹೋಗೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಸೊ ಕರ್ಕೊಂಡು ಹೋದಾಗ ಅಲ್ಲಿ ಚೆಕಪ್ ಮಾಡಿಸಿದಾಗ ಅದು ಹೇಗೆ ಗೊತ್ತಾಯಿತು, ಅವರು ನಾರ್ಮಲ್ ಡಾಕ್ಟರ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಅಂದರೆ ಕ್ಲಿನಿಕ್ಕಿಗೆ ಹೋಗಿದ್ದು ಚೆಕಪ್ ಮಾಡ್ಸೋಕ್ಕೆ ಅಂತ. ಸೊ ಆ ಡಾಕ್ಟ್ರಿಗೆಲ್ಲ ಕೆಲವೊಂದು ಏನು ವ್ಯತ್ಯಾಸಗಳಿದ್ದರೆ ಗೊತ್ತಾಗ್ಬಿಡುತ್ತೆ ಅಲ್ವಾ. ಸೊ ಡಾಕ್ಟರ್ಗೆ ಗೊತ್ತಾಗಿದೆ. ಸೊ ಅಲ್ಲಿಗೆ ಹೋದಾಗ ಡಾಕ್ಟರ್ ಹೇಳಿದ್ರು, ಇಲ್ಲ ಇದೇನೋ ಹಲ್ಲು ನೋವು ಥರ ಅಥವಾ ಹಲ್ಲು ಹುಳುಕಾಗಿರೋ ಥರ ಏನೂ ಕಾಣಿಸ್ತಾ ಇಲ್ಲ, ಇದೇನೋ ಬೇರೆ ಪ್ರಾಬ್ಲಮ್ಮೇ ಇರಬೇಕು ಅಂತ ಹೇಳಿಬಿಟ್ಟು ಸೊ ಬೇರೆ ಕಡೆ ಈ ಥರ ಚೆಕಪ್ ಮಾಡಿಸಿ ನನಗನ್ನಿಸ್ತಾ ಇದೆ ಇದು ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ಅದು ಹೇಳಿದ ತಕ್ಷಣವೇ ನಿಜವಾಗ್ಲೂ ನಮ್ಮ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗಿ ಫುಲ್ ಅವತ್ತು ಇಡೀ ದಿನ ನೆಕ್ಸ್ಟ್ ಡೇ ಸೀಗೆ ಹುಣ್ಣಿಮೆ ಹಬ್ಬ ಅಂದರೆ ಭೂಮಿ ಹುಣ್ಣಿಮೆ ಅಂತಾರಲ್ಲ, ಆ ಹಬ್ಬ ಇತ್ತು. ಹಿಂದಿನ ದಿನ ನಮ್ಮ ಊರ ಕಡೆಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ವೆರೈಟೀಸ್ ಆಫ್ ಅಡುಗೆ ಇರುತ್ತೆ. ಸೊ ಅದನ್ನೆಲ್ಲ ನಾವೆಲ್ಲ ಹಾಲಿಡೇಸ್ ಇದ್ದಾಗ, ಅಂದರೆ ನವಂಬರಲ್ಲಿ ದಸರಾ ಹಾಲಿಡೇಸ್ ಬರುತ್ತಲ್ಲ, ಸೊ ಆವಾಗ ನಾವು ಹೋಗಿ ನಮ್ಮ ಅಕ್ಕ ಎಲ್ಲ ಬಂದಿದ್ದರು. ಸೊ ಆವಾಗ ಎಲ್ಲ ಅಡುಗೆಗಳನ್ನ ರೆಡಿ ಮಾಡ್ತಾಯಿದ್ರು. ಈ ನ್ಯೂಸ್ ಕೇಳಿದ ತಕ್ಷಣವೇ ಯಾರಿಗೂ ಏನು ಮಾಡೋ ಮನಸ್ಸೇ ಬರಲಿಲ್ಲ. ಎಲ್ಲರೂ ಸಡನ್ನಾಗಿ ಸೊ ಫುಲ್ ಅಳು ಅಂದರೆ ಅಳು. ಅವತ್ತಿನ ದಿನವೇ ನನಗೆ ಯಾವುದೋ ನಂದು last year degree may be, ಹೌದು ಲಾಸ್ಟ್ ಇಯರ್ ಡಿಗ್ರಿ ನಾನು ಓದ್ತಾ ಇದ್ದೆ. ಆ ಟೈಮಲ್ಲಿ ಈ ಥರ ಎಲ್ಲ ಆಗಿರೋದು. ಸೊ ಆವಾಗ ಏನಾಯಿತು ಅಂದರೆ, ಅವರು ನಾನು ಅವತ್ತಿನ ದಿನ ಕಾಲೇಜ್ ಹೋಗಿದ್ದೆ, ಅಂದರೆ ನೆಕ್ಸ್ಟ್ ಡೇ ನನಗೆ ರಜೆ ಇತ್ತು, ಬಟ್ ಹಿಂದಿನ ದಿನ ರಜೆ ಇರಲಿಲ್ಲ, ಆ ಹಬ್ಬದ ಹಿಂದಿನ ದಿನ. ನಾನು ಮಾಮೂಲಿ ಕಾಲೇಜ್ಗೆ ಹೋದೆ. ಕಾಲೇಜ್ಗೆ ಹೋಗಿ ಬಂದೆ. ಬಂದಾಗ ಎಲ್ಲರೂ ಅಷ್ಟೇ ತುಂಬ ಡಲ್ಲಾಗಿದ್ದರು. ನಮ್ಮಮ್ಮ ಅಂತೂ ಫುಲ್ ಹತ್ಬಿಟ್ಟಿದ್ರು, ಮುಖ ಎಲ್ಲ ಅವ್ರದ್ದು ಬಾಡೋಗಿತ್ತು. ನಾನು ಏನಾಗಿರ್ಬೋದು ಅಂತ ಅಂದ್ಕೊಂಡೆ, ಬಟ್ ನಾನು ಏನೂ ಯಾರನ್ನೂ ಕೇಳಲೇ ಇಲ್ಲ. ಅದಾದಮೇಲೆ ನನ್ನ ಸಿಸ್ಟರ್ ಒಬ್ಬರು, ಇಲ್ಲ ಇನ್ನು ಮುಂದೆ ನೀನು ಕಾಲೇಜ್ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಲು. ಸೊ ನಾನು ಸುಮ್ಮನೆ, ಅವಳು ಜಾಸ್ತಿ ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತಾಳೆ, ಅವಳು ಆ ಥರ ಮಾಡಿರೋದು, ಓ ನಾನು ಯಾಕೆ ಹೋಗ್ಬಾರ್ದು, ನಾನು ಹೋಗ್ತೀನಿ ಅಂದ್ಕೊಂಡು ನಾನು ನಾರ್ಮಲಾಗಿ ಸುಮ್ಮನೆ ಮಾತಾಡ್ಕೊಂಡು ಹೋದೆ. ಅದಾದಮೇಲೆ ನನಗೆ ಸ್ವಲ್ಪ ಹೊತ್ತು ಬಿಟ್ಟು ಹೇಳಿದ್ರು, ಇಲ್ಲ ಅಪ್ಪಾಜಿಗೆ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅದನ್ನು ಎಷ್ಟು ಶಾಕ್ ಆಯಿತು ಅಂದರೆ ಅದನ್ನು ತಗೊಳ್ಳೋಕ್ಕೆ ಆಗಲಿಲ್ಲ ಸೀರಿಯಸ್ಲಿ. ನನಗೆ ಅಪ್ಪ ಅಂದರೆ ಇವಾಗಲೂ ಅಷ್ಟೇ ತುಂಬ ಒಂಥರ ಎಮೋಷ್ನಲ್ ಫೀಲಿಂಗ್ ಆಗಿಬಿಡ್ತೀನಿ, ತುಂಬ ಫೀಲ್ ಆಗಿಬಿಡುತ್ತೆ. ಒಂದು ಸೀರಿಯಲಲ್ಲೋ ಅಥವಾ ಮೊಬೈಲ್ ನೋಡುವಾಗ ಅಪ್ಪನ ಬಗ್ಗೆ ಯಾರಾದರೂ ಏನಾದರೂ ಹೇಳಿಬಿಟ್ರೆ ನಂಗೆ ತಡೆಯೋಕ್ಕಾಗಲ್ಲ. ನನ್ನ ಅಪ್ಪನ ಬಗ್ಗೆನೇ ಅಷ್ಟು ಫೀಲ್ ಮಾಡ್ಕೊಂಡ್ಬಿಡ್ತೀನಿ, ನನಗೆ ಅಷ್ಟು ಬೇಜಾರಾಗ್ಬಿಡುತ್ತೆ. ಅಷ್ಟೇ ಅಲ್ಲ, ನನ್ನ ಅಪ್ಪನಿಗೆ ಯಾರಾದರೂ ಏನಾದರೂ ಅಂದರೂ ಅಷ್ಟೇ ನಂಗೆ ಇವಾಗಲೂ ತಡೆಯೋಕ್ಕಾಗಲ್ಲ. ಅಷ್ಟು ಒಂಥರ ಹಚ್ಕೊಂಡ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಮೊದಲು ಹೇಗೆ ಹಚ್ಕೊಂಡಿದ್ದೆ ಏನೋ ನನಗೆ ಗೊತ್ತಿಲ್ಲ. ಅಂದರೆ two thousand twen two thousand fifteen ಎರಡು ಸಾವಿರದ ಹದಿನೈದಕ್ಕಿಂತ ಮೊದಲು ಅಪ್ಪ ಅಪ್ಪ ಅಷ್ಟೇ, ಸೊ ಆ ಥರ ಫೀಲ್ ಇತ್ತು. ಬಟ್ ಎರಡು ಸಾವಿರದ ಹದಿನೈದರ ನಂತರ ಅಪ್ಪ ಮಗಳ ಬಾಂಧವ್ಯ ಹೆಂಗಿರಬೇಕು ಏನು ಅನ್ನೋದು ನನಗೆ ಯಾವಾಗ ಅರ್ಥ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲಿಂದ ನನಗೇನೋ ಗೊತ್ತಿಲ್ಲ, ಅಪ್ಪಗೆ ಸ್ವಲ್ಪ ಹುಷಾರಿಲ್ಲ ಅಂದರೂ ಕೂಡ ನನಗೆ ಅಷ್ಟು ಬೇಜಾರಾಗ್ಬಿಡುತ್ತೆ. ಸೊ ಇದಾದಮೇಲೆ ಈ ಥರ ಆಗಿದೆ ಅಂತ ಎಲ್ಲ ಹೇಳಿದ್ರು. ಹೇಳಾದಮೇಲೆ ನನ್ನಪ್ಪ ಆವಾಗಲೂ ಅಷ್ಟೇ ಅಷ್ಟೊಂದು ಸೀರಿಯಸ್ಸಾಗಿ ತಗೊಂಡ್ಲಿಲ್ಲ. ಆಮೇಲೆ ಅವರು ಧೈರ್ಯ ಅನ್ನೋದು ಯಾವಾಗಲೂ ಬಿಟ್ಕೊಡ್ಲಿಲ್ಲ, ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿದ್ದರು. ಅದೆಲ್ಲ ಆಯಿತು. ಅದಾದಮೇಲೆ ಶಿವಮೊಗ್ಗದಿಂದ ಸ್ವಲ್ಪ ಮುಂದೆ ಬಿದ್ರೆ ಅಂತ ಇದೆ, ಅಂದರೆ ಶಿವಮೊಗ್ಗ ಮತ್ತು ಭದ್ರಾವತಿ ಮಧ್ಯ ಬಿದ್ರೆ ಅಂತ ಇದೆ. ಅಲ್ಲಿ ನಮ್ಮ ಮಾಮಂಗೆ ಒಬ್ಬರು ಯಾರೋ ಅಂದರೆ ಪರಿಚಯ ಆದವರು, ಇಲ್ಲ ಹಾಸ್ಪಿಟಲ್ ಚೆನ್ನಾಗಿದೆ, ಕ್ಯಾನ್ಸರ್ ಹಾಸ್ಪಿಟಲು, ಅಲ್ಲೆಲ್ಲ ಚೆನ್ನಾಗಿ ಚೆಕ್ ಮಾಡಿ ಹೇಳ್ತಾರೆ ಹೀಗೆ ಅಂತ ಹೇಳಿದ್ರು. ಅದಾದಮೇಲೆ ಅಲ್ಲಿಗೆ ಕರ್ಕೊಂಡು ಹೋದ್ವಿ.
ಕರ್ಕೊಂಡೋದಾಗ ಅಲ್ಲಿ ಚೆಕಪ್ಪಿಗೆ ಕೊಡಬೇಕಲ್ವಾ, ಫಸ್ಟು ಟೆಸ್ಟಿಗೆಲ್ಲ ಕೊಡಬೇಕು. ಸೊ ಮೊದಲು ಟೆಸ್ಟೆಲ್ಲ ಕೊಟ್ಟು ಬಂದರು. ಅದು ನಮ್ಮ ದುರದೃಷ್ಟಕ್ಕೆ ಅದು ಪಾಸಿಟಿವೇ ಬಂತು. ಸೊ ನವಂಬರ್ ಹಾಂ ನವಂಬರಲ್ಲೇ ಟೆಸ್ಟಿಗೆ ಕೊಟ್ಟಿದ್ದು, ಒಂದು ವಾರ ಬಿಟ್ಟು ಅದು ರಿಪೋರ್ಟ್ ಬಂತು, ಅದು ಪಾಸಿಟಿವ್ ಅಂತಲೇ ಬಂತು. ಸೀರಿಯಸ್ಲಿ ಅದು ಆ್ಯಕ್ಚುಲಿ ಫಸ್ಟು ನಮಗೆ ಕ್ಯಾನ್ಸರ್ ಅಂದಾಗ ಒಂದು ಅಂದರೆ ಟೆಸ್ಟಿಗೆಲ್ಲ ಕೊಟ್ಟಾಗ ಆ ಥರ ಆಗಿರೋಕ್ಕೆ ಚಾನ್ಸೇ ಇಲ್ಲ. ಯಾಕೆಂದರೆ ನಮ್ಮಪ್ಪ ಡ್ರಿಂಕ್ ಮಾಡೋದಾಗಿರ್ಬೋದು, ಮತ್ತೊಂದು ಕೆಟ್ಟ ಚಟಗಳನ್ನ ಮಾಡ್ತಾ ಇರಲಿಲ್ಲ. ಸೊ ಹಂಗಾಗಿ ಆ ಥರ ಏನೂ ಆಗಿರಲಿಕ್ಕಿಲ್ಲ, ಏನೋ ಕನ್ಫ್ಯೂಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಟೆಸ್ಟಿಗೆ ಕೊಟ್ವಿ ಅಲ್ವಾ. ಅದಾದಮೇಲೆ ನಾವು ಅಂದ್ಕೊಂಡ್ವಿ ಇಲ್ಲ ಆ ಥರ ಏನೂ ಆಗಿರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಕೂಡ ಪಾಸಿಟಿವ್ ಬಂದಾಗ ತುಂಬ ಅಂದರೆ ತುಂಬ ಅಂದರೆ ಕ್ಯಾನ್ಸರ್ ಅಂದರೆ ಹೆಂಗಾಗ್ಬಿಟ್ಟಿದೆ ಅಂದರೆ ಕ್ಯಾನ್ಸರ್ ಅಂದರೆ ಯಾರೂ ಉಳಿಯಲ್ಲ, ಸತ್ತೋಗ್ಬಿಡ್ತಾರೆ. ಸೊ ಇದೇ ಒಂದು ಅದು ನಿಜಾನೂ ಹೌದು ಅಲ್ವಾ, ಕ್ಯಾನ್ಸರ್ ಬಂದವರು ಉಳಿಯೋದು ತುಂಬ ಅಂದರೆ ತುಂಬ ಕಡಿಮೆ. ಸೊ ಅದಾದಮೇಲೆ ಹಾಸ್ಪಿಟಲ್ಗೆ ಹೋದ್ವಿ, ಹೋದಾದಮೇಲೆ ಪಾಸಿಟಿವ್ ಬಂತು. ಅದಾದಮೇಲೆ ನೆಕ್ಸ್ಟು ಇಲ್ಲ ಆಪ್ರೇಷನ್ ಮಾಡಬೇಕು ಅಂದರೆ ಇದು ರೈಟ್ ಸೈಡು ದವಡೆ ಏನಿದೆ ಅಲ್ಲಿ ಆಗಿರೋದು, ಸೊ ಅದನ್ನು ಪೂರ್ತಿ ಇಲ್ಲಿ ತೆಗಿಬೇಕು ಅಂತ ಹೇಳಿದರು. ಅದಾದಮೇಲೆ ಅದಷ್ಟಾದ್ರೂ ನನ್ನ ಅಪ್ಪಾಜಿ ಒಂಚೂರು ಅದೇ ಹೇಳಿದ್ನಲ್ಲ, ತುಂಬ ಅಂದರೆ ತುಂಬ ಸ್ಟ್ರಾಂಗ್. ನಾವೇ ಸ್ವಲ್ಪ ತುಂಬ ಭಯ ಪಟ್ಕೊಂಡಿದ್ವಿ, ಅವ್ರು ಮಾತ್ರ ತುಂಬ ಸ್ಟ್ರಾಂಗ್ ಆಗಿಯೇ ಇದ್ದರು. ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಮತ್ತೆ ನಮಗೆ ಬರೋದಕ್ಕೆ ಹೇಳಿದರು. ಅಂದರೆ ನವಂಬರ್ ಇಪ್ಪತ್ತೈದನೇ ತಾರೀಕು ಆಪ್ರೇಷನ್ ಮಾಡ್ತೀವಿ, ನವಂಬರ್ ಇಪ್ಪತ್ನಾಲ್ಕು ಅಡ್ಮಿಟ್ ಆಗೋದಕ್ಕೆ ಹೇಳಿದರು. ಸೊ ನವಂಬರ್ ಇಪ್ಪತ್ನಾಲ್ಕು ನಮ್ಮಮ್ಮ, ನನ್ನ ಮಾಮ, ನನ್ನ ಬ್ರದರ್ ಒಬ್ಬರು ಎಲ್ಲ ಸೇರಿಕೊಂಡು ಹೋದರು ಆಪ್ರೇಷನ್ಗೆ ಅಂತ ಹೇಳ್ಬಿಟ್ಟು. ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಅವರನ್ನು ಅಡ್ಮಿಟ್ ಮಾಡಿದ್ರು. ಸೊ ಅಲ್ಲಿವರೆಗೂ ಸ್ಟ್ರಾಂಗ್ ಆಗಿದ್ದವರು ಸ್ವಲ್ಪ ಬಿ ಪಿ ಅದು ನಾರ್ಮಲಾಗಿ ಯಾರಿಗಾದರೂ ಭಯ ಇರುತ್ತೆ ಆಪ್ರೇಷನ್ ಅಂದರೆ ಅಲ್ವಾ. ಸೊ ಹಾಗಾಗಿ ನವಂಬರ್ ಇಪ್ಪತ್ನಾಲ್ಕನೇ ತಾರೀಕು ಅಡ್ಮಿಟ್ ಆದಾಗ ಸ್ವಲ್ಪ ಬಿ ಪಿ ವೇರಿಯೇಷನ್ ಕೂಡ ಆಯಿತು. ಡಾಕ್ಟರು ಮತ್ತೆ ಚೆಕ್ ಮಾಡಿಬಿಟ್ಟು ಸ್ವಲ್ಪ ಅದನ್ನು ಟ್ಯಾಬ್ಲೆಟು ಇಂಜೆಕ್ಷನು ಎಲ್ಲ ಕೊಟ್ಟು, ಆಮೇಲೆ ಸ್ವಲ್ಪ ನನ್ನ ಅಪ್ಪ ಜೊತೆಗೆ ಇರೋರು ಅಂದರೆ ನಮ್ಮ ಮಾಮ ಅವರೆಲ್ಲ ಸ್ವಲ್ಪ ಧೈರ್ಯ ಹೇಳಿದ್ರು. ಅದಾದಮೇಲೆ ಮತ್ತೆ ಸ್ಟ್ರಾಂಗ್ ಆದರು. ನೆಕ್ಸ್ಟ್ ಡೇ ಅಂದರೆ ಆಗ ನವಂಬರ್ ಇಪ್ಪತ್ತೈದನೇ ತಾರೀಕು ಸೊ ಆಪ್ರೇಷನ್ನಿಗೆ ಅಂತ ಕರ್ಕೊಂಡು ಹೋದರು. ಸೊ ಅವತ್ತಿನ ದಿನ ಮಾತ್ರ ನಮಗೆ ಒಂಥರ ನಡ್ಕನೆ, ಏನಾಗುತ್ತೋ ಏನೋ ಏನಾಗುತ್ತೋ ಏನೋ, ಎಷ್ಟು ಭಯ ಅಂದರೆ ಅಷ್ಟೊಂದು ಭಯ. ಸೊ ಪ್ರತಿಯೊಬ್ಬರು ನಮ್ಮ ಮನೆ ಎಲ್ಲ ಹಾಲಿಡೇಸ್ಗೆ ನನ್ನ ನಾವು ಹಾಲಿಡೇಸ್ ಇತ್ತು ಅಂದರೆ ಆಲ್ಮೋಸ್ಟ್ ನಮ್ಮ ಅಮ್ಮ ಮನೆಗೆ ಹೋಗ್ಬಿಡ್ತೀವಿ. ಎಲ್ಲರೂ ಫುಲ್ ಭಯದಲ್ಲಿದ್ದಾರೆ, ಯಾರಿಗೂ ಊಟ ನಿದ್ದೆ ಏನೂ ಆಗ್ತಾಯಿಲ್ಲ, ಅಷ್ಟೊಂದು ಭಯ ಪಟ್ಕೊಂಡಿದ್ವಿ. ಸೊ ಮಾರ್ನಿಂಗ್ ನವಂಬರ್ ಇಪ್ಪತ್ತೈದನೇ ತಾರೀಕು ಆಪ್ರೇಷನ್ಗೆ ಅಂತ ಮಾರ್ನಿಂಗ್ ಕರ್ಕೊಂಡು ಹೋಗಿದ್ದು. ಸೊ ನೆಕ್ಸ್ಟು ಅಂದರೆ ಆಪ್ರೇಷನ್ ಎಲ್ಲ ಮುಗಿಸಿ ಅವರು ಆಚೆ ಬಂದಿರೋದು ಅಂದರೆ ಈವ್ನಿಂಗ್, ಅಂದರೆ ಮಾರ್ನಿಂಗ್ ಒಂದು ಟೆನ್ ತರ್ಟಿ ಲೆವೆನ್ನಿಗೇನೋ ಆಪ್ರೇಷನ್ ಥಿಯೇಟರ್ಗೆ ಅಂತ ಕರ್ಕೊಂಡು ಹೋಗಿದ್ದು. ಸೊ ಆಪ್ರೇಷನಿಗೆ ಕರ್ಕೊಂಡು ಹೋಗಿ ಅವ್ರನ್ನ ಕರ್ಕೊಂಡು ಬಂದಿದ್ದು ಒಂದು six to seven hours continuous ಆಗಿ ಆಪ್ರೇಷನ್ ಆಗಿದೆ. ಸೊ ಪೂರ್ತಿ ಇಲ್ಲೆಲ್ಲ ತೆಗೆದುಬಿಟ್ಟಿದ್ರು, ಇಲ್ಲೆಲ್ಲ ಫುಲ್ ತೆಗೆದ್ಬಿಟ್ಟಾಗ ಇಲ್ಲಿ ಸ್ಕಿನ್ನು ತೆಗೆದುಬಿಡ್ತಾರೆ.
ಈ ಭಾಗ ಎಲ್ಲ ತೆಗೆದು, ಅಂದರೆ ಅಲ್ಲಿ ಒಂದು ಎರಡು ದವಡೆ ಹಲ್ಲುಗಳನ್ನ ಮತ್ತು ಇಲ್ಲಿ ಪೂರ್ತಿ ತೆಗೆದ್ರು. ತೆಗೆದಾದಮೇಲೆ ಇಲ್ಲಿಂದ ಅಂದರೆ ಈ ಇಲ್ಲಿ ಓಪನ್ ಮಾಡ್ಕೊಂಡು ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿಂದ ಪೂರ್ತಿ ಆಪ್ರೇಷನ್ಗೋಸ್ಕರ ಇಲ್ಲೆಲ್ಲ ಕಟ್ ಮಾಡಿದರು. ತೆಗಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಆಪ್ರೇಷನ್ ಮಾಡಿದರು. ಅದಾದಮೇಲೆ ಅವರಿಗೆ ಅಂದರೆ ಇಲ್ಲಿ ತೆಗ್ದಿರೋದ್ರಿಂದ ಇಲ್ಲಿ ಸ್ಕಿನ್ ಹಾಕಬೇಕಾಗಿತ್ತು. ಸ್ಕಿನ್ ಹಾಕೋದಕ್ಕೋಸ್ಕರ ಎದೆ ಮೇಲೆ ಸ್ವಲ್ಪ ಸ್ಕಿನ್ನನ್ನು ತೆಗೆದ್ಬಿಟ್ಟು ಅಲ್ಲಿ ಕೆಲವೊಂದು ಅಂದರೆ ಅಲ್ಲಿ ಮೇಲ್ಗಡೆ ಲೇಯರ್ ಏನಿರುತ್ತೆ ಸ್ಕಿನ್ದು ಅದನ್ನು ತೆಗೆದುಬಿಟ್ಟು ಈ ಭಾಗಕ್ಕೆ ಕವರ್ ಮಾಡಿದರು. ಸೊ ಟೋಟಲಿ ಹಿಂಗಾಗಿದ್ರು ಅಂದರೆ ನನ್ನಪ್ಪ ಅಪ್ಪ ದೇವರೇ, ಅದು ಹೆಂಗೆ ಸಹಿಸ್ಕೊಂಡ್ರು ಆ ನೋವನ್ನೆಲ್ಲ, ಅಷ್ಟೊಂದು ಕಷ್ಟನ ಅನಿಸ್ಬಿಡ್ತು ನನಗೆ. ಸೊ ಆಪ್ರೇಷನ್ ಎಲ್ಲ ಆಯಿತು. ನೆಕ್ಸ್ಟು ವಾರ್ಡ್ಗೆ ಶಿಫ್ಟ್ ಮಾಡಿದ್ರು, ಅಂದರೆ I C ಯಲ್ಲಿ I ಸಿಗೆ ಶಿಫ್ಟ್ ಮಾಡಿದ್ರು. ಆಪ್ರೇಷನ್ ಥಿಯೇಟರಿಂದ I ಸಿಗೆ ಶಿಫ್ಟ್ ಮಾಡಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರಿಗೆ ಕಾನ್ಷಿಯಸ್ ಬಂದಿದ್ದರು, ಪ್ರಜ್ಞೆ ಬಂದಿದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಇಪ್ಪತ್ತಾರನೇ ತಾರೀಕು ಅವರಿಗೆ ಮಾರ್ನಿಂಗು ಪ್ರಜ್ಞೆ ಬಂದಿದ್ದು. ಸೊ ಅದಾದಮೇಲೆ ನಾನು ಆಪ್ರೇಷನ್ ಆದ ನೆಕ್ಸ್ಟ್ ಡೇ ನನ್ನ ಅಪ್ಪನ ನೋಡೋಕ್ಕೆ ಅಂತ ಹೋದೆ. ಸೊ ಸೀರಿಯಸ್ಲಿ ಹೇಳ್ತೀನಿ, ನನ್ನಪ್ಪನ ನಾನು ಆ ರೀತಿ ನೋಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾನು ಹೋಗಿ ನೋಡಿದ ತಕ್ಷಣವೇ ನಮ್ಮ ಅಪ್ಪಾಜಿ ಅಂತಲೇ ನನಗೆ ಗೊತ್ತಿಡಿಯೋಕ್ಕಾಗ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಫುಲ್ ಇಲ್ಲೆಲ್ಲ ತೆಗೆದ್ಬಿಟ್ಟಿದ್ದಾರೆ. ಆಮೇಲೆ ಆಪ್ರೇಷನ್ ಆದ ಮುಖ ಎಲ್ಲ ಊದ್ಕೊಂಡ್ಬಿಟ್ಟಿದೆ. ಸೊ ಅದು ವೆಂಟಿಲೇಟರ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಹಾಕಿದರು. ನನಗೆ ಹೆಂಗಾಯಿತು ಅಂದರೆ ನನ್ನ ಅಪ್ಪನ ನಾನು ಈ ಥರನೂ ನೋಡ್ತೀನಾ ಅನ್ನೋಷ್ಟು ಬೇಜಾರಾಯಿತು. ಹೋಗಿ ನೋಡಿದೆ, ನನಗೆ ತಡೆಯೋಕ್ಕೆ ಆಗಲಿಲ್ಲ. ಹೇಗಿದ್ದೀರಾ ಅಂತ ಕೇಳಿದರೆ ಅವರು ರೆಸ್ಪಾನ್ಸ್ ಮಾಡೋ ಸ್ಥಿತಿಯಲ್ಲೂ ಇರಲಿಲ್ಲ. ಅಷ್ಟೇ ನೋಡಿಕೊಂಡೆ, ಮತ್ತು ಆಚೆ ಬಂದು ನನಗೆ ಎಷ್ಟಾಗುತ್ತೋ ಅಷ್ಟು ಅತ್ತಿದ್ದೀನಿ. ನನ್ನ ಲೈಫಲ್ಲಿ ಅಷ್ಟು ಅತ್ತಿದ್ನೋ ಇಲ್ಲೋ ಗೊತ್ತಿಲ್ಲ. ಸೊ ಅಷ್ಟು ಅತ್ಬಿಟ್ಟೆ ನಾನು, ಅಷ್ಟು ಬೇಜಾರಾಗಿತ್ತು, ಅಷ್ಟು ಫೀಲ್ ಆಗಿತ್ತು. ಅದೇ ಅದೇ ಕೆಲವೊಂದು ಕ್ಷಣಗಳನ್ನು ನಾವು ಹೇಳೋಕ್ಕೂ ಆಗಲ್ಲ. ಅದಾದಮೇಲೆ ಇಪ್ಪತ್ತಾರನೇ ತಾರೀಕು ಎಲ್ಲ ಆಪ್ರೇಷನ್ ಆಯಿತು, ಎಲ್ಲ ಆಯಿತು. ಸೊ ನೆಕ್ಸ್ಟ್ ಡೇ ನಾವು ನೆಕ್ಸ್ಟ್ ಡೇಯಿಂದ ಏನು ಮಾಡಬೇಕು, ಅವರಿಗೆ ಯಾವುದೇ ರೀತಿ ಬಾಯಲ್ಲಿ ಅಂದರೆ ಸಾಲಿಡ್ ಫುಡ್ ಕೊಡೋ ಹಾಗಿರಲಿಲ್ಲ. ಮೂಗಲ್ಲಿನೇ ಎಲ್ಲ ಪೈಪ್ ಹಾಕ್ಬಿಟ್ಟಿದ್ರು, ಮೂಗಲ್ಲಿ ಪೈಪ್ ಹಾಕ್ಬಿಟ್ಟಿದ್ರು. ಸೊ ಮೂಗಲ್ಲಿ ಪೈಪ್ ಹಾಕಿ ಅದಕ್ಕೊಂದು ದೊಡ್ಡದು ಸಿರೆಂಜ್ ಥರ ಅದಕ್ಕೆ ಫಿಕ್ಸ್ ಮಾಡಿದರು. ಅದರಲ್ಲಿನೇ ಲಿಕ್ವಿಡ್ ಫುಡ್ಡನ್ನು ಹಾಕಬೇಕಾಗಿತ್ತು. So two hours three hours ಬಿಟ್ಟು ಬಿಟ್ಟು ಅವರಿಗೆ ಊಟ ಕೊಡಬೇಕಿತ್ತು. ಸೊ ನೆಕ್ಸ್ಟು ಟ್ವೆಂಟಿ ಸಿಕ್ಸಿಂದ ನಾನೇ ಸ್ಟ್ರಾಂಗ್ ಆಗಿಬಿಟ್ಟೆ. ಇಲ್ಲ ನನ್ನಪ್ಪನ ಹೇಗಿದ್ದರೂ ನನ್ನ ಅಪ್ಪಾಜಿಗೆ ನಿಜವಾಗ್ಲೂ ನನಗೆ thanks ಹೇಳಬೇಕು ಅಂದರೆ ಅಲ್ಲಿ ಬಿಂದು ಮತ್ತು ರೋಷನ್ ಡಾಕ್ಟ್ರ್ ಅಂತ ಇಬ್ಬರು ಡಾಕ್ಟ್ರು, ಸೀರಿಯಸ್ಲಿ ಹೇಳ್ತೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಸೊ ಅಲ್ಲಿರುವಂಥ ಪ್ರತಿಯೊಬ್ಬ ವರ್ಕರ್ಸು ಅಂದರೆ ನರ್ಸ್ ಆಗಿರ್ಬೋದು ಅಥವಾ ರೇಡಿಯೇಷನಲ್ಲೇ ಇರುವಂಥ ಡಾಕ್ಟರ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ತುಂಬ ರೀತಿ ತುಂಬ ಚೆನ್ನಾಗಿ ಟ್ರೀಟ್ ಕೂಡ ಮಾಡಿದರು. ಅದಾದಮೇಲೆ ಓಕೆ, ಈಗ ಲಿಕ್ವಿಡ್ ಫುಡ್ ಮಾತ್ರ ಕೊಡಬೇಕಾಯ್ತು. ಸೊ ಆವಾಗ ನಾ ಯಾವಾಗೂ ಕೂಡ ನಾವಂದರೆ ವೆಜಿಟೇರಿಯನ್ ಆಗಿರೋದ್ರಿಂದ ಯಾವತ್ತೂ ಕೂಡ ನಾವು ನಾನ್ ವೆಜ್ಜು ಅಂದರೆ ಮೊಟ್ಟೆ ಕೂಡ ತಿಂದವರಲ್ಲ. ಆ ಟೈಮಲ್ಲಿ ನನ್ನ ಅಪ್ಪಂಗೆ ಮೊಟ್ಟೆ ಕೂಡ ಅಂದರೆ ಅದು ಒಂದು ಹಾಲು ತೊಗೊಂಡು ಹಾಲಲ್ಲಿ ಮೊಟ್ಟೆನ ಮಿಕ್ಸ್ ಮಾಡಿಬಿಟ್ಟು ಮೂಗಲ್ಲಿ ಹಾಕಬೇಕಾಗಿತ್ತು. ಅದು ಕೂಡ ಅಷ್ಟೇ ನನಗೆ ತುಂಬ ಕಷ್ಟ ಆಗೋದು, ಮೂಗಲ್ಲಿ ಹೆಂಗೆ ಹಾಕ್ಬೇಕಪ್ಪ, ಹೆಂಗೆ ತೊಗೊತಾರೆ ಇವರು ಅಂತ ಹೇಳ್ಬಿಟ್ಟು. ಬಟ್ ಏನೋ ಗೊತ್ತಿಲ್ಲ, ಅವ್ರು ಎಷ್ಟು ಸ್ಟ್ರಾಂಗ್ ಆಗಿದ್ದರು ಅಂದರೆ ಅವ್ರು ನೋಡಿಬಿಟ್ಟು ನಾವು ಸ್ಟ್ರಾಂಗ್ ಆಗಬೇಕು, ಅಷ್ಟು ಸ್ಟ್ರಾಂಗ್ ಆಗಿದ್ದರು. ಸೊ ಟೂ ಅವರಿಗೆ ಒಂದು ಸಲ, ತ್ರೀ ಅವರಿಗೆ ಒಂದು ಸಲ ಹೋಗಿ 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 ನಾನು ಊಟ ಕೊಡ್ತಾಯಿದ್ದೆ. ಸೊ ನೈನ್ ಡೇಸ್ ಒಂಬತ್ತು ದಿನ I C U ಯಲ್ಲೇ ಇಟ್ಟಿದ್ದರು. ಸೊ ಒಂಬತ್ತು ದಿನ ಕೂಡ ನನಗೆ ಒಂದು ದಿನ ಕೂಡ ಅಲ್ಲಿ ನಿದ್ದೆ ಆಗಿಲ್ಲ ಹೇಳಬೇಕಂದ್ರೆ. ಅವರು ಕೂಡ ಅಷ್ಟೇ. ಸೊ ನೈಟ್ ಸ್ವಲ್ಪ ನಿದ್ದೆ ಆಗ್ತಿತ್ತು, ಅಂದರೆ ನಿದ್ದೆಗೆ ಮಾಡ್ಲಿಕ್ಕಂತಲೇ ಅವರು ಇಂಜೆಕ್ಷನ್ ಎಲ್ಲ ಕೊಟ್ಬಿಡ್ತಾಯಿದ್ರು ಅಲ್ವಾ, ಅದಕ್ಕೋಸ್ಕರ ಅದು ನಿದ್ದೆ ಮಾಡಿಬಿಡ್ತಾಯಿದ್ರು ಚೆನ್ನಾಗಿ. ಆದರೆ ಏನಾಗ್ತಿತ್ತಂದರೆ ಕೆಮ್ಮು ಬಂದುಬಿಡ್ತಾಯಿತ್ತು. ಸೊ ಈ ಭಾಗ ಎಲ್ಲ ತೆಗ್ದಿರೋದಕ್ಕೋಸ್ಕರ ಏನು ಮಾಡ್ತಿದ್ರು, ಕೆಮ್ಮು ಬಂದಿದ ತಕ್ಷಣ ಫುಲ್ಲು ಬ್ಲಡ್ ಎಲ್ಲ ವಾಮಿಟ್ ಆಗಿಬಿಡೋದು. ನನಗೆ ಅದನ್ನು ಕೂಡ ನೋಡೋಕ್ಕಾಗ್ತಿರ್ಲಿಲ್ಲ, ಸಡನ್ ಭಯ ಆಗ್ಬಿಡೋದು ನನಗೆ. ಆ ಥರ ಬ್ಲಡ್ ಬಂದುಬಿಟ್ರೆ ಅಯ್ಯೋ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ ಭಯ ಆಗ್ಬಿಡೋದು. ಸೊ ಏನು ಮಾಡಬೇಕಾಗಿತ್ತು, ಅದೆಲ್ಲ ಕ್ಲೀನ್ ಮಾಡಿದ್ರಲ್ವ, ಕ್ಲೀನ್ ಮಾಡಿದ್ದಕ್ಕೋಸ್ಕರ ಅಲ್ಲಿಂದ ಬ್ಯಾಡ್ ಬ್ಲಡ್ಡು ಮತ್ತು ಅದೇನೋ ಎಲ್ಲ ಬ್ಯಾಡ್ ಇರುವಂಥದ್ದು ಎಲ್ಲ ಆಚೆ ಬರಬೇಕು. ಸೊ ಆವಾಗ ಅದು ಸಡನ್ನಾಗಿ ಅವರಿಗೆ ಉಗಿಯೋಕ್ಕೂ ಆಗಲ್ಲ ಆಪ್ರೇಷನ್ ಆಗಿರೋದ್ರಿಂದ, ಅದಕ್ಕೆ ನಾವೇ ಅದನ್ನು ಕ್ಲೀನ್ ಮಾಡಬೇಕು. ಸೊ ಕ್ಲೀನ್ ಮಾಡಬೇಕು ಅಂದಾಗ ಏನು ಮಾಡಬೇಕು, ಅವರು ಹೈಡ್ರೋಜನ್ ಕೊಟ್ಟಿದ್ದರು ನಮಗೆ, ಅದನ್ನು ಬಾಯಿ ಒಳಗಡೆ ಸ್ಪ್ರೇ ಮಾಡಿಬಿಟ್ಟು, ಸ್ಪ್ರೇ ಮಾಡಿದ ತಕ್ಷಣ ಪೂರ್ತಿ ಆಚೆ ಬರುತ್ತೆ. ಅದನ್ನು ನಾವು ಒಂದು ಬೌಲಲ್ಲಿ ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಆ ಥರ ಎಲ್ಲ ಮಾಡಬೇಕಿತ್ತು. ಸೊ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ನನ್ನ ಅಪ್ಪಾಜಿಗೆ ಆ ಥರ ಆಗ್ಲಿಕ್ಕಿಂತ ಮೊದಲು ನಾನು ನಿಜವಾಗ್ಲೂ ಯಾವ ರೀತಿಯೂ ಸ್ಟ್ರಾಂಗ್ ಇರಲಿಲ್ಲ, ತುಂಬ ಎಲ್ಲದಕ್ಕೂ ಭಯ ಪಡ್ತಾಯಿದ್ದೆ. ಆಮೇಲೆ ಬ್ಲಡ್ ಅಂದರೆ ಸ್ವಲ್ಪ ನನಗೂ ಈ ಪ್ರತಿಯೊಬ್ಬರಿಗೂ ಕೆಲವೊಬ್ಬರಿಗೆ ಭಯ ಇದ್ದೇ ಇರುತ್ತೆ, ನನಗೂ ರಕ್ತ ಅಂದರೆ ಸ್ವಲ್ಪ ಭಯ ಅದೆಲ್ಲ ಇರ್ತಾಯಿತ್ತು. ಬಟ್ ಆ ಸಮಯದಲ್ಲಿ ಬೊಕ್ಸೆಯಲ್ಲಿ ಕೂಡ ನಾನು ಈ ಥರ ಕೈ ಮಾಡಿ ಕೂಡ ನಾನು ಅವರು ಅಂದರೆ ಸಡನ್ನಾಗಿ ಅವರು ಕೆಮ್ಮಿದ ತಕ್ಷಣವೇ ಹಿಂಗೆ ಕೈಯಲ್ಲಿ ಬ್ಲಡ್ ಹಿಡ್ದಿರೋದು ಇದೆ. ಸೊ ಆ ಮೂಮೆಂಟು ಅಷ್ಟೇ ನನಗೆ ನನ್ನ ಲೈಫಲ್ಲಿ ನಾನು ಏನು ಮರೀತೀನೋ ಏನು ನೆನ್ಪಿಟ್ಕೊತೀನೋ ಗೊತ್ತಿಲ್ಲ, ಬಟ್ ಆ ದಿನಗಳು ಮಾತ್ರ ನಾನು ತುಂಬ ಅಂದರೆ ತುಂಬ ಮರೆಯೋಕ್ಕಾಗದೇ ಇರೋವಂಥ ದಿನಗಳು ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಏನಾಗಿತ್ತು ಅಂದರೆ, ನನ್ನ ಬಿಟ್ಟು ನನ್ನ ಸಿಸ್ಟರ್ಸ್ ಎಲ್ಲ ಅವ್ರ ಜೊತೆಗೆ ಇರ್ಬೋದಾಗಿತ್ತು. ಆದರೆ ಏನು ಅಂದರೆ ಅವರಿಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ರು, ಒಂದು ಒಂದೂವರೆ ವರ್ಷ ಈ ಥರ ಮಕ್ಕಳಿದ್ರು ನನ್ನ ತ್ರೀ ಜನ ಸಿಸ್ಟರ್ಸ್ಗೂ. ಸೊ ಚಿಕ್ಕ ಮಕ್ಕಳು ಇರೋದ್ರಿಂದ ಅಲ್ಲಿ ಹಾಸ್ಪಿಟಲ್ ಒಳಗಡೆ ಅಲೋ ಇರೋಲ್ಲ, ಅಂದರೆ ಚಿಕ್ಕ ಮಕ್ಕಳು ಅವ್ರಿಗೆ ಬಿಟ್ಟು ಅಭ್ಯಾಸನೂ ಇಲ್ವಲ್ಲ, ಹಂಗಾಗಿ ಒಳಗಡೆ ಹಾಸ್ಪಿಟಲ್ ಒಳಗಡೆ ಹೋಗೋಂಗಿಲ್ಲ. ಪ್ರೆಗ್ನೆಂಟ್ ಇರೋರಾಗಿರ್ಬೋದು, ಚಿಕ್ಕ ಮಕ್ಕಳು ಇರೋರಾಗಿರ್ಬೋದು, ಹಾಸ್ಪಿಟಲ್ ಒಳಗಡೆ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾನೇ ನೋಡ್ಕೋಬೇಕಾಗಿ ಬಂತು. ಸೊ ನನ್ನ ಜೊತೆ ಸಪೋರ್ಟಿವ್ ಆಗಿ ನನ್ನ ಮಾಮ ಕೂಡ ಇದ್ದರು. ಸೊ ಅವರು ನಮ್ಮ ಮಾಮಂದಿರು ಆ್ಯಕ್ಚುಲಿ ನಮ್ಮ ಮನೆ ಮಕ್ಕಳು ಅಂತಲೇ ಹೇಳ್ಬೋದು. ನನ್ನ ಅಕ್ಕನ ಹಸ್ಬೆಂಡ್ಸ್ ಎಲ್ಲರೂ ಅಷ್ಟೇ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ನನ್ನ ತಮ್ಮನೂ ಅಷ್ಟೇ, ಅಷ್ಟು ಚಿಕ್ಕ ವಯಸ್ಸಲ್ಲೇ.
ನನ್ನ ತಮ್ಮನೂ ಅಷ್ಟೇ, ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಪೂರ್ತಿ ಮನೆಯ ಜವಾಬ್ದಾರಿನ ಕೂಡ ಅವನು ತಗೊಂಡ. ಇವಾಗಲೂ ಅಷ್ಟೇ ಮನೆಯ ಜವಾಬ್ದಾರಿ ಅಷ್ಟು ಚಿಕ್ಕ ವಯಸ್ಸಲ್ಲೇ ತೊಗೊಂಡ್ರು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಕೂಡ ಹೋಗ್ತಾ ಇದ್ದಾನೆ. ಅದಾದಮೇಲೆ ಆಪ್ರೇಷನ್ ಆಯಿತು. ಆಪ್ರೇಷನ್ ಆಗಿ ನೈನ್ ಡೇಸ್ ಅಲ್ಲೇ ಇಟ್ಕೊಬೇಕಾಗಿ ಬಂತು. ಸೊ ನಾವು ಆಪ್ರೇಷನ್ ಮಾಡಿಸಿದ್ದು ಶಿವಮೊಗ್ಗ ಮತ್ತು ಭದ್ರಾವತಿ ಮಧ್ಯೆ ಇದೆ, ಬಿದ್ರೆ ಅಂತ ಹೇಳ್ಬಿಟ್ಟು ಮಲ್ನಾಡ್ ಕ್ಯಾನ್ಸರ್ ಹಾಸ್ಪಿಟಲ್ಲು. ನಾವು ಅಲ್ಲಿ ಆಪ್ರೇಷನ್ ಮಾಡಿಸಿದ್ದು. ನಮಗೆ ಇನ್ನೊಂದು ಬೆನಿಫಿಟ್ ಏನು ಸಿಕ್ತು ಅಂದರೆ ಅಲ್ಲಿ ಅಲ್ಲಿ ನಮಗೆ ಇದು ರೇಷನ್ ಕಾರ್ಡ್ ಇದ್ದವರಿಗೆಲ್ಲನೂ ಇಷ್ಟು ಪರ್ಸೆಂಟು ಅಂತ ಹೇಳ್ಬಿಟ್ಟು ಅಲ್ಲಿ ಅಮೌಂಟು ಬರ್ತಾಯಿತ್ತು ಆಪ್ರೇಷನ್ಗೆಲ್ಲ. ಸೊ ನಮಗೆ ಅದೊಂದು ಬಂದಿದ್ದಕ್ಕೋಸ್ಕರ ಅಮೌಂಟಿಂದು ನಮಗೆ ಅಷ್ಟು ಬರ್ಡನ್ ಆಗಲಿಲ್ಲ. ಅಕ್ಕನ ಹಸ್ಬೆಂಡ್ಸು ಅವರೆಲ್ಲನೂ ಕೂಡ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ರು. ಸೊ ಅದಕ್ಕೋಸ್ಕರ ನಮಗೆ ಅಮೌಂಟಿಂದು ಅಮೌಂಟು ಕೆಲವೊಂದು ಖರ್ಚಾಯಿತು ನಿಜ, ಬಟ್ ಅಷ್ಟು ನಮಗೆ ಕಷ್ಟ ಆಗಲಿಲ್ಲ. ನಮಗೆ ಕಷ್ಟ ಅಂತ ಇದ್ದಿದ್ದು ಅಂದರೆ ನನ್ನ ಅಪ್ಪನ್ನ ಸೇಫಾಗಿ ಕರ್ಕೊಂಡು ಬರಬೇಕು, ಹುಷಾರಾಗಿ ಕರ್ಕೊಂಡು ಬರಬೇಕು ಅನ್ನೋದಷ್ಟೇ. So nine days I C ಯಲ್ಲೇ ಇಟ್ಕೊಂಡಿದ್ರು. I C ಯುಲ್ಲಿ ಇಟ್ಕೊಂಡು ಸೊ ನೆಕ್ಸ್ಟು ಡಿಸ್ಚಾರ್ಜ್ ಮಾಡಿದ್ರು. I C ಯುಯಿಂದ ಡೈರೆಕ್ಟಾಗಿ ಮನೆಗೇ. ಆ ಟೈಮಲ್ಲಿ ಅಷ್ಟೇ, ಅಲ್ಲಿ ಏನು ಇಂಜೆಕ್ಷನ್ ಕೊಡ್ತಾರೆ, ಅಲ್ಲೇನು ಮೆಡಿಸಿನ್ ಕೊಡ್ತಾರೆ ಅದು ಮಾತ್ರ. ಅದರ್ವೈಸ್ ಆಚೆಯಿಂದ ಆಚೆ ಬಂದ ಮೇಲೆ ಯಾವುದೇ ರೀತಿ ಮೆಡಿಸಿನ್ಸ್ ಆಗಲಿ ಸಿರಪ್ಸ್ ಆಗಲಿ ಕೊಡಲ್ಲ. ಸೊ ನಾವೇನು ಊಟ ಕೊಡ್ತೀವಿ, ನಾವೇನು ಅವರನ್ನು ಯಾವ ರೀತಿ ನೋಡ್ಕೊತೀವಿ ಅನ್ನೋದ್ರ ಮೇಲೆ ಮಾತ್ರ ಡಿಪೆಂಡ್ ಆಗಿರುತ್ತೆ. ಮನೆಗೆ ಬಂದ ಮೇಲೂ ಅಷ್ಟೇ ನಮ್ಮ ಎಲ್ಲ ಮನೆಯವರು ತುಂಬ ಚೆನ್ನಾಗಿ ನನ್ನ ಅಪ್ಪನ ನಾವು ಟ್ರೀಟ್ ಮಾಡಿದ್ವಿ, ಕೇರ್ ಮಾಡಿದ್ವಿ. ಸೊ ಅಲ್ಲಿ ಹೋದ್ಮೇಲೂ ಅಷ್ಟೇ ನಾವು ಮೂಗಲ್ಲಿನೇ ಪೈ ಆ ಪೈಪಲ್ಲಿನೇ ಡೈಲಿ ಲಿಕ್ವಿಡ್ ಫುಡ್ ಹಾಕಬೇಕಾಗಿತ್ತು. ಸೊ ಕೆಲವೊಂದಷ್ಟು ದಿನ ಇದೇ ರೀತಿ ನಡೀತು. ಅದಾದಮೇಲೆ ಸೊ ಟೂ ಡೇಸ್ ಒನ್ಸು ನಾವು ಚೆಕಪ್ಪಿಗೆ ಬರಬೇಕಾಗಿತ್ತು. ಶಿವಮೊಗ್ಗ ಅಂದರೆ ಮಲ್ನಾಡು ಹಾಸ್ಪಿಟಲ್ ಏನಿದೆ ಅಲ್ಲಿಂದ ನನ್ನ ಅಮ್ಮನ ಮನೆ ಅಂದರೆ ನನ್ನ ನನ್ನ ಮನೆ ಏನಿದೆ ಹೆಚ್ಚು ಕಡಿಮೆ ಒಂದು ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ನಾವು ಟೂ ಡೇಸು ಮತ್ತು ಅದಾದಮೇಲೆ ಫೋರ್ ಡೇಸು, ಅದಾದಮೇಲೆ ಒಂದು ವಾರ ಈ ರೀತಿ ನಮಗೆ ಟೈಮ್ ಕೊಟ್ಟರು. ಸೊ ಯಾವಾಗ ಅವಾಗ ಹೋಗಿ ಚೆಕಪ್ ಮಾಡಿಸ್ತಿದ್ವಿ. ಅದಾದಮೇಲೆ ನೆಕ್ಸ್ಟು ರೇಡಿಯೇಷನ್ ಸ್ಟಾರ್ಟ್ ಆಯಿತು. ಆಪ್ರೇಷನ್ ಆಯಿತು, ಅಷ್ಟಕ್ಕೆ ಮುಗಿಲಿಲ್ಲ. ಅದಾದಮೇಲೆ ನೆಕ್ಸ್ಟು ನಮಗೆ ರೇಡಿಯೇಷನ್ ಸ್ಟಾರ್ಟ್ ಆಯಿತು. ಅಂದರೆ ಅದು ಏನು ಗಾಯ ಇರುತ್ತೆ ಅಲ್ವಾ, ಆ ಗಾಯ ಪೂರ್ತಿ ಕ್ಯೂರ್ ಆದಮೇಲೆ ಸೊ ನೆಕ್ಸ್ಟು ರೇಡಿಯೇಷನ್ ಸ್ಟಾರ್ಟ್ ಮಾಡ್ತಾರೆ. ನಮಗೆ ಜನವರಿ ಜನವರಿಗೆ ಮತ್ತೆ ನಮಗೆ ಬರೋದಕ್ಕೆ ಹೇಳಿದರು. ಅಂದರೆ ಜನವರಿ ಇಪ್ಪತ್ತನೇ ತಾರೀಕು ಮತ್ತೆ ರೇಡಿಯೇಷನ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿಬಿಟ್ಟು ಮತ್ತೆ ಬರೋದಕ್ಕೆ ಹೇಳಿದ್ರು. ಪೂರ್ತಿ ಗಾಯ ಎಲ್ಲ ಕ್ಯೂರ್ ಆಯಿತು. ಸೊ ಕ್ಯೂರ್ ಆದಮೇಲೆ ನೆಕ್ಸ್ಟು ನಮಗೆ ರೇಡಿಯೇಷನ್ಗೆ ಅಂತ ಮತ್ತೆ ನಾನು ನನ್ನ ಅಪ್ಪ ಇಬ್ಬರೇ ಹೋದ್ವಿ. ಅಂದರೆ ತುಂಬ ದಿನ ಇರಬೇಕು ಅಲ್ಲಿ, ರೇಡಿಯೇಷನ್ ಮಾಡಿಸ್ಕೊತೀವಿ ಬರ್ತೀವಿ ಅನ್ನೋಕ್ಕೆ ತುಂಬ ಅಲ್ಲೇ ಹತ್ತಿರ ದೂರ ಅಲ್ವಲ್ಲ, ತುಂಬ ದೂರ ಬೇರೆ, ಹಾಗಾಗಿ ಅಲ್ಲೇ ಸ್ಟೇ ಆಗಬೇಕಾಗಿತ್ತು. ನನ್ನ ಅಪ್ಪಾಜಿಗೆ ಬಂದಿದ್ದು ಬಂದಿದ್ದು ಕ್ಯಾನ್ಸರು ನಿಜವಾಗ್ಲೂ ಹೇಳಿದ್ರೆ ಕೆಲವೊಬ್ಬರು ನಂಬಲ್ಲ. ಫೋರ್ತ್ ಸ್ಟೇಜ್ ಆಫ್ ಕ್ಯಾನ್ಸರ್ ನನ್ನ ಅಪ್ಪಂಗೆ ಬಂದಿದ್ದು, ನಾಲ್ಕನೇ ಸ್ಟೇಜಲ್ಲಿರುವಂತಹ ಕ್ಯಾನ್ಸರು. ಸೊ ಅದು ಕೂಡ ನಮಗೆ ತುಂಬ ಶಾಕ್ ಆಗಿತ್ತು. ಅಂದರೆ ಫಸ್ಟು ಸೆಕೆಂಡ್ ಸ್ಟೇಜಲ್ಲಿ ಇರೋರನ್ನ ಉಳಿಸೋದೇ ಕಷ್ಟ, ಇನ್ನು ಫೋರ್ತ್ ಸ್ಟೇಜಲ್ಲಿದ್ದಾರೆ, ಸೊ ಹೇಗೆ ಅಂತ ಹೇಳ್ಬಿಟ್ಟು ಭಯ ಆಗಿತ್ತು.
ಸೊ ಅದಾದಮೇಲೆ ಜನವರಿ ಇಪ್ಪತ್ತನೇ ತಾರೀಕು ನಮಗೆ ರೇಡಿಯೇಷನಿಗೆ ಹೇಳಿದ್ರು, ರೇಡಿಯೇಷನ್ಗೂ ಹೋದ್ವಿ. ಸೊ ಅದಾದಮೇಲೆ ಫುಲ್ ಮಾಸ್ಕ್ ರೆಡಿ ಮಾಡ್ತಾರೆ. ಅಂದರೆ ಫೇಸ್ಗೆ ಯಾವ ಭಾಗದಲ್ಲಾಗಿರುತ್ತೋ ಆ ಭಾಗಕ್ಕೋಸ್ಕರ ಮಾಸ್ಕನ್ನು ರೆಡಿ ಮಾಡ್ತಾರೆ. ಅಂದರೆ ಯಾವ ಜಾಗದಲ್ಲಾಗಿದೆ ಆ ಜಾಗದಲ್ಲಿ ಮಾತ್ರ ರೇಡಿಯೇಷನ್ನ ಕೊಡ್ತಾರೆ, ಬೇರೆ ಭಾಗಕ್ಕೆ ಎಫೆಕ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಮಾಸ್ಕನ್ನು ರೆಡಿ ಮಾಡ್ತಾರೆ. ಸೊ ಆವಾಗಲೂ ಅಷ್ಟೇ ಡಾಕ್ಟ್ರು ತುಂಬ ಚೆನ್ನಾಗಿ ಕೋಪ್ರೇಟ್ ಕೂಡ ನಮ್ಮ ಮಾಡಿದ್ರು. ಮಾಸ್ಕೆಲ್ಲ ಮಾಸ್ಕು ಅದೆಲ್ಲ ರೆಡಿ ಮಾಡಬೇಕು ಅಂದರೆ ಮತ್ತೆ ನಾವು ಬಿದ್ರೆ ಹಾಸ್ಪಿಟಲ್, ಮಲೆನಾಡು ಕ್ಯಾನ್ಸರ್ ಹಾಸ್ಪಿಟಲಿಂದ ಮತ್ತೆ ನಮ್ಗೆ ನೆಕ್ಸ್ಟು ಶಿವಮೊಗ್ಗದಲ್ಲಿರುವಂಥ ಮಲ್ನಾಡು ಹೈಟೆಕ್ ಹಾಸ್ಪಿಟಲಿಗೆ ಮಾಸ್ಕ್ ರೆಡಿ ಮಾಡೋದಕ್ಕೆ ಕರ್ಕೊಂಡೋದ್ರು. ಅಲ್ಲಿ ಮಾಸ್ಕ್ ಎಲ್ಲ ರೆಡಿ ಮಾಡಿದ್ರು. ಸೊ ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಆಯಿತು ನಮಗೆ ರೇಡಿಯೇಷನು. ಆ ಡೇಗಳು ಅಷ್ಟೇ ನಮಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ. ವೀಕ್ಲಿ ಒನ್ಸು ರೇ ಕೀಮೋಥೆರಪಿ ಇರ್ತಾಯಿತ್ತು. ಸೊ ಆರು ಕೀಮೋಥೆರಪಿ ಮತ್ತು ಮೂವತ್ತೆರಡು ರೇಡಿಯೇಷನ್ನು ನನ್ನ ಅಪ್ಪಾಜಿಗೆ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ನಾವು ಏನು ಮಾಡಿದ್ವಿ, ಹಾಸ್ಪಿಟಲಲ್ಲಿ ಕೂಡ ಇರ್ಬೋದಾಗಿತ್ತು. ಹಾಸ್ಪಿಟಲಲ್ಲಿದ್ದರೆ ನಮಗೆ ಫ್ರೀಯಾಗಿ ಅಲ್ಲಿ ಸ್ಟೇ ಅಂದರೆ ಉಳ್ಕೊಬೋದಾಗಿತ್ತು. ಆಚೆದೆಲ್ಲ ಇದ್ದರೆ ನಮ್ಮದೇ ಖರ್ಚಾಗಿತ್ತು. ನಮಗೆ ಹಾಸ್ಪಿಟಲಲ್ಲಿ ಇರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ನಮ್ಮ ಮನೆಯವರೆಲ್ಲ ಏನು ಮಾಡಿದ್ರು, ಹಾಸ್ಪಿಟಲಿಂದ ಹೊರಗಡೆ ನಮಗೆ ರೂಮ್ ಮಾಡಿಕೊಟ್ಬಿಟ್ಟು ಅಲ್ಲಿ ನಮಗೆ ಏನು ದಿನನಿತ್ಯ ಬಳಸೋಕ್ಕೆ ಏನು ತಿಂಡಿ ಅದೆಲ್ಲ ಬೇಕೋ ಅದನ್ನೆಲ್ಲ ಪಾತ್ರೆಗಳಾಗಿರ್ಬೋದು, ಹಾಸಿಗೆ ದಿಂಬು ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಬಂದರು. ಸೊ ವೀಕ್ಲಿ ಮತ್ತು ಹದಿನೈದು ದಿನಕ್ಕೊಂದ್ಸಲ ಯಾರಾದರೂ ಬಂದು ಹೋಗ್ತಾಯಿದ್ರು. ಬಟ್ ಹೆಚ್ಚು ಕಡಿಮೆ ನಾವು ಮೂರು ತಿಂಗಳು ಅಲ್ಲೇ ಇದ್ವಿ, ಮೂರರಿಂದ ಮೂರುವರೆ ತಿಂಗಳು ಅಲ್ಲೇ ಇದ್ವಿ. ಸೊ ರೂಮ್ ಮಾಡಿಕೊಂಡು ನಾನು ಮತ್ತು ನಮ್ಮ ಅಪ್ಪಾಜಿ ಅಷ್ಟೇ. ಸೊ ನನಗಂತೂ ಅವತ್ತು ಅಲ್ಲಿ ಏನಿದ್ದೆ ಅಲ್ವಾ, ಅದು ನನಗೆ ತುಂಬ ಕಷ್ಟನೇ. ಸೊ ಬೆಳಗ್ಗೆ ನಾವು ರೇಡಿಯೇಷನ್ಗೆ ಅಂತ ಹಾಸ್ಪಿಟಲಿಗೆ ಹೋಗಬೇಕಾಗಿತ್ತು. ಸಂಡೇ ರಜೆ ಇರ್ತಾಯಿತ್ತು. ಇನ್ನು ಆರು ದಿನ ಮಾತ್ರ ಅಲ್ಲಿ ಹಾಸ್ಪಿಟಲ್ ಓಪನ್, ಅಂದರೆ ಇಂಥ ರೇಡಿಯೇಷನ್ ಕೊಡೋಕ್ಕೆಲ್ಲ ಓಪನ್ ಇರ್ತಾಯಿತ್ತು. ನಾವು ಅದೇ ಹೋಗ್ತಾ ಇದ್ವಿ. ಮಂಡೇ ಬೆಳಗ್ಗೆನೇ ಬೇಗ ಹೋಗಿ ಟೋಕನ್ ತೊಗೋಬೇಕಾಗಿತ್ತು. ಅಂದರೆ ಯಾರು ಫಸ್ಟು ಟೋಕನ್ ತೊಗೊತಾರೋ ಅವ್ರು ಫಸ್ಟ್ ಬೇಗ ರೇಡಿಯೇಷನ್ ಮುಗಿದ್ಬಿಡ್ತಾಯಿತ್ತು, ಆಮೇಲೆ ಆರಾಮಾಗಿರ್ಬೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಏನು ಮಾಡಿಬಿಟ್ರು, ಸ್ಟಾರ್ಟಿಂಗ್ ಅದಕ್ಕೆ ಒಂದು ಐದು ಗಂಟೆಗೆ ಎದ್ದೋಗ್ಬಿಟ್ಟು ನಾವು ಏನು ಮಾಡಿದ್ವಿ ಅಂದರೆ, ಒಂದು ಫುಲ್ಲು ಬಿಲ್ಡಿಂಗ್ ಏನಿತ್ತು ಅಲ್ಲಿ ಹನ್ನೆರಡು ರೂಮ್ ಇತ್ತು. ಹನ್ನೆರಡು ರೂಮಲ್ಲೂ ಕ್ಯಾನ್ಸರ್ ಕ್ಯಾನ್ಸರ್ ಇರುವಂಥ ಪೇಷಂಟ್ಗಳೇ ನಾವು ರೂಮ್ ಮಾಡ್ಕೊಂಡು ರೂಮ್ ಮಾಡ್ಕೊಂಡು ಅಕ್ಕಪಕ್ಕ ಅಕ್ಕಪಕ್ಕ ರೂಮ್ ಮಾಡ್ಕೊಂಡಿದ್ವಿ. ಸೊ ಹಂಗಾಗಿ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಪರಿಚಯ ಇದ್ವಿ. ನಮಗೆ ಆ ಥರ ಪರಿಚಯ ಆಗಿದ್ದು ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ರು ಎಲ್ಲರೂ ಕೂಡ. ಹಾಗಾಗಿ ಅಲ್ಲಿರೋಕ್ಕೆ ನಮಗೆ ಕೆಲವೊಂದು ದಿನಗಳ ಅಷ್ಟೇ ಕಷ್ಟ ಆಗಲಿಲ್ಲ. ಡೈಲಿ ಎಲ್ಲರೂ ಚೆನ್ನಾಗಿ ಮಾತಾಡ್ಕೊತಿದ್ವಿ. ಬೆಳಗ್ಗೆನೇ ಬೇಗ ಐದು ಗಂಟೆಗೆ ಹೋಗಿ ಟೋಕನ್ ಎಲ್ಲ ತೊಗೊತಿದ್ವಿ. ಪೇಷಂಟ್ಗಳನ್ನು ಕರ್ಕೊಂಡೋಗೋಕ್ಕೆ ಅಲ್ಲಿ ಫುಲ್ ಡೇ ಕರ್ಕೊಂಡೋಗಿ ಅಲ್ಲೇ ಕೂತ್ಕೊಂಡು ಮಾಡಿಸ್ಕೊಂಬರೋಕೆ ಕಷ್ಟ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೇಗ ಟೋಕನ್ ತೊಗೊಂಡು ರೇಡಿಯೇಷನ್ಗೆಲ್ಲ ಹೋಗ್ತಾಯಿದ್ವಿ. ಅದಾದಮೇಲೆ ಏನಾಯಿತು ಅಂದರೆ, ಸೊ ಅಲ್ಲೇ ಏನು ಉಳ್ಕೊಂಡಿರ್ತಾರೆ ಅವರಿಗೆ ಲೇಟಾಗಿ ಕೊಡ್ತಾಯಿದ್ರು. ದೂರದಿಂದ ಬರೋರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ರೇಡಿಯೇಷನ್ ಎಲ್ಲ ಕೊಟ್ಟು ಕಳಿಸ್ಬಿಡ್ತಾಯಿದ್ರು. ಸೊ ಆ ಟೈಮಲ್ಲೆಲ್ಲ ಏನಾಗ್ತಾಯಿತ್ತು ಅಂದರೆ, ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ನಾವು ಹಾಸ್ಪಿಟಲಿಗೆ ಹೋದರೆ ತಿರ್ಗಾ ನೈಟು ನಾವು ಒಂಬತ್ತು ಹತ್ತು ಗಂಟೆಗೆ ಬರ್ತಾಯಿದ್ವಿ. ಕೆಲವೊಂದು ಸಲ ಊಟ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ನಮ್ಮ ಅಪ್ಪಾಜಿಗೆ ಏನು ಬೇಕೋ ಅಷ್ಟು ನಾನು ಮಾಡ್ತಾಯಿದ್ದೆ. ಅಂದರೆ ಗಂಜಿ ಅದೆಲ್ಲ ಅಷ್ಟೇ ಆಗ್ತಾ ಇದ್ದಿದ್ದು ಕುಡಿಯೋದಕ್ಕೆಲ್ಲ. ಗಂಜಿ ಅದನ್ನು ಏನೋ ಕುಡಿಸ್ಕೊಂಡು ಕರ್ಕೊಂಬರ್ತಾಯಿದ್ದೆ. ಸೊ ಕರ್ಕೊಂಡು ಬಂದು ಅಲ್ಲೇ ಇರ್ತಾಯಿದ್ದೆ. ಕೆಲವೊಂದು ಸಲ ಊಟ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ನಮಗೆ. ಏನು ಅಂದರೆ ಊಟ ತಿಂದಕ್ಕಿಂತ ಮೂವತ್ತೆರಡಿದೆ ದಿನಾ ನಾನು ಕ್ಯಾಲೆಂಡ್ರ್ ಥರ, ಏನು ಕ್ಯಾಲೆಂಡರಲ್ಲಿ ಹಬ್ಬ ಬರುತ್ತೆ, ರಜೆಗಳು ಬರುತ್ತೆ ಅಂತ ಯಾವ ರೀತಿ ನಾವು ನೋಡ್ಕೊತಾ ಇದ್ವೋ ಆ ರೀತಿ ಮೂವತ್ತೆರಡು ಯಾವಾಗ ಕಂಪ್ಲೀಟ್ ಆಗುತ್ತೋ ಅಂತ ಹೇಳ್ಬಿಟ್ಟು ಡೈಲಿ ನೋಡ್ತಾ ಇದ್ದೆ. ಒಂದಾಯಿತು, ಎರಡಾಯಿತು ಅಂತ ಹೇಳ್ಬಿಟ್ಟು ಅಷ್ಟು ಕಷ್ಟ ಆಗ್ಬಿಟ್ಟಿತ್ತು ನಮ್ಗೆ ಅಲ್ಲಿರೋದಕ್ಕೆ. ಸೊ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಅಲ್ಲಿ ಕೆಲವಾರು ಜನ ನನಗೆ ತುಂಬ ಚೆನ್ನಾಗಿ ಪರಿಚಯ ಆದರು. ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಮಂಜುಳಾ ಅಂತ ಹೇಳಿ ಒಬ್ಬರು ಆಂಟಿ ನನಗೆ ಪರಿಚಯ ಆದರು. ಅವರು ಸ್ವಂತ ನನ್ನ ಸಿಸ್ಟರ್ ಥರ ತುಂಬ ಕೇರ್ ಮಾಡ್ತಾಯಿದ್ರು. ಸೊ ಊರಿಂದ ಡೈಲಿ ಅವರು ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು. ಚಿಕ್ಕ ಮಕ್ಕಳನ್ನ ಬಿಟ್ಟು ಬಿಟ್ಟು ಅವ್ರ ಅಪ್ಪನ ಅವರು ಅವ್ರ ಅಪ್ಪಂಗೂ ಕೂಡ ಅದೇ ರೀತಿ ಆಗಿತ್ತು. ಸೊ ಅವರು ಕರ್ಕೊಂಡು ಬರ್ತಾಯಿದ್ರು. ಅವ್ರು ಕರ್ಕೊಂಡು ಬಂದರು, ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಪಾಪ ಮತ್ತೆ ನೈಟ್ ಹೋಗ್ತಾಯಿದ್ರು. ಆವಾಗ ಫುಲ್ ಡೇ ಏನಾಗ್ತಾಯಿತ್ತು, ಅವ್ರಿಗೆ ಏನಾದ್ರು ಟೈರ್ಡ್ ಆದರೆ ಹೆಂಗಾದರೆ ನಾವು ಒಂದೇ ರೂಮಲ್ಲಿ ಇರ್ತಾಯಿದ್ವಿ ಅಥವಾ ಹಾಸ್ಪಿಟಲಲ್ಲಿದ್ದರೂ ಜೊತೆಗೇ ಒಟ್ಟಿಗೆ ಇರ್ತಾಯಿದ್ವಿ. ಸೊ ಹಂಗಾಗಿ ನನಗೆ ಸ್ವಲ್ಪ ಕೆಲವೊಂದು ದಿನ ಅಷ್ಟು ಕಷ್ಟ ಆಗಲಿಲ್ಲ. ಸೊ ಸೀರಿಯಸ್ಲಿ ಹೇಳಬೇಕಂದ್ರೆ ಆ ಒಂದು ಹೋಲ್ ಪೀರಿಯಡ್ ಏನಿದೆ, ಹಾಸ್ಪಿಟಲ್ದಾಗಿರ್ಬೋದು, ಕೀಮೋಥೆರಪಿ ಆಗಿರ್ಬೋದು, ಕೀಮೋಥೆರಪಿನೂ ಅಷ್ಟೇ ಸ್ವಲ್ಪ ಪೇಷಂಟ್ಗಳಿಗೆ ತಲೆ ಸುತ್ತು, ವಾಮಿಟು ಎಲ್ಲ ಬರುತ್ತೆ. ಆ ಟೈಮಲ್ಲೂ ಕೂಡ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಸೊ ತುಂಬ ಅಂದರೆ ತುಂಬ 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 ಕಷ್ಟಪಟ್ಟು ನಾವು ಆ ದಿನಗಳನ್ನು ಕಳೆದಿರೋದು ಹೇಳಬೇಕಂದ್ರೆ. ಇವಾಗ ನಾರ್ಮಲಾಗಿ ನಾನು ಹೇಳ್ತಿರ್ಬೋದು, ಅಂದರೆ ಆಗಲೇ ಹತ್ತು ವರ್ಷ ಆಯಿತು ಕಳೆದೋಗಿ, ನನ್ನಪ್ಪ ಕೂಡ ನನ್ನ ಜೊತೆಗಿದ್ದಾರೆ, ಅದಕ್ಕೋಸ್ಕರ ನಾನು ನಾರ್ಮಲಾಗಿ ಹೇಳ್ತಿರ್ಬೋದು. ಬಟ್ ಆ ಫೀಲನ್ನು ನಾನು ಫೀಲ್ ಮಾಡಿದಾಗ ಅಲ್ಲಿ ದಿನಗಳನ್ನೆಲ್ಲ ತುಂಬ ಅಂದರೆ ತುಂಬ ಅಳು ಬರುತ್ತೆ, ಕಷ್ಟ ಆಗುತ್ತೆ ನನಗೆ. ಸೊ ನಾನು ಇವಾಗ ಆ್ಯಕ್ಚುಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಿರೋದು ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟು ಅಷ್ಟೇ. ಬಟ್ ಆ ಹೋಲ್ ಟೈಮೆಲ್ಲ ನಮ್ಮ ಮನೆಯವ್ರು ಎಲ್ಲರೂ ನಾವು ಫೇಸ್ ಮಾಡಿದ್ದಿದೆಯಲ್ಲ, ತುಂಬ ಅಂದರೆ ತುಂಬ ಕಷ್ಟದ ಮೂಮೆಂಟ್ ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಏನು ಅಂದರೆ, ಫೋರ್ತ್ ಸ್ಟೇಜಲ್ಲಿರೋರು ಬದುಕಲ್ಲ, ಆಯಿತಾ? ಸೊ ಆದರೆ ನನ್ನಪ್ಪನ will power ಏನೋ, ಡಾಕ್ಟ್ರೇ ಅಷ್ಟೇ ಲಾಸ್ಟಿಗೆ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲ ಎಲ್ಲ ಓಕೆ ಆಗಿದೆ, ಮತ್ತು ನೆಕ್ಸ್ಟು ಟೆಸ್ಟ್ ಎಲ್ಲ ಮಾಡ್ತಾರೆ. ಅವಾಗ ಏನು ಹೇಳಿದ್ರು, ನೀವೇನಾದರೂ ಆಯುರ್ವೇದಿಕ್ ಮೆಸಿ ಮೆಡಿಸನ್ ಏನಾದ್ರು ತೊಗೋತೀರಾ ಇನ್ನು ನೆಕ್ಸ್ಟು ಅಂತ ಹೇಳಿದ್ರು. ಆವಾಗಲೂ ಕೂಡ ನನಗೆ ಭಯ ಆಗಿತ್ತು, ಇನ್ನು ಇನ್ನೂ ಏನಾದ್ರು ಪ್ರಾಬ್ಲಮ್ ಇದೆಯಾ ಹಿಂಗೆ ಅಂತ ಹೇಳ್ಬಿಟ್ಟು. ಇಲ್ಲ ಅದೇನು ಬೇಡ, ಬೇಕಿದ್ರೆ ಇದನ್ನೇ ಕೊಡಿ ಅಂತ. ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಕಳಿಸಿದ್ರು. ಅದಾದಮೇಲೂ ಅಷ್ಟೇ, ಒಂದು ಒಂದು ವರ್ಷ ಆದಮೇಲೆ ಸ್ವಲ್ಪ ಅವರಿಗೆ ಪೇನ್ ಏನೋ ಬರ್ತಾಯಿತ್ತು ಅಂತ ಚೆಕಪ್ಪಿಗೆ ಹೋಗಿದ್ವಿ. ಆವಾಗಲೂ ಟೆಸ್ಟಿಗೆ ತೊಗೊಂಡಿದ್ರು. ಆವಾಗಲೂ ಭಯ ಆಗಿತ್ತು, ಎಲ್ಲಪ್ಪ ಮತ್ತೆ ಹಂಗಾಗ್ಬಿಡುತ್ತ ಅಂತ. ಬಟ್ ನನ್ನಪ್ಪ ಸ್ಟ್ರಾಂಗ್ ಇದ್ದರು, ಆದರೆ ಆಗಲಿ ಮತ್ತೆ ಆಪ್ರೇಷನ್ ಮಾಡಿಸ್ಕೊಳ್ಳೋಣ ಬಿಡು, ಅಂದರೆ ನಮಗೆ ಧೈರ್ಯ ತುಂಬೋದಕ್ಕೋಸ್ಕರ ಅವ್ರು ಆ ಥರ ಹೇಳ್ತಾಯಿದ್ರು.
ಸೊ ದೇವ್ರ ದಯದಿಂದ ಅದು ನೆಗೆಟಿವ್ ಅಂತ ಬಂತು. ಇವಾಗಲೂ ಕೂಡ ನನ್ನಪ್ಪ ಸ್ಟ್ರಾಂಗ್ ಆಗಿದ್ದಾರೆ, ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಸ್ವಲ್ಪ ಸಾಲಿಡ್ ಅಂದರೆ ಗಟ್ಟಿ ಪದಾರ್ಥ ತುಂಬ ಗಟ್ಟಿಯಾಗಿರೋದನ್ನ ಅಷ್ಟು ತಿನ್ನೋಕ್ಕಾಗಲ್ಲ, ಬಟ್ ಆರಾಮಾಗಿದ್ದಾರೆ. ಸೊ ಅಷ್ಟಾದರೂ ಇದೆ ಅಲ್ವಾ ಅನ್ನೋದು ಖುಷಿ ಇದೆ. ಸೊ ಹೋಲ್ ಒಂದು ಎರಡು ವರ್ಷ ಕಂಟಿನ್ಯೂಯಸ್ ಆಗಿ ಚೆಕಪ್ಪಿಗೆ ಹೋಗಬೇಕಾಗಿತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಎಲ್ಲ ಆಯಿತು. ನಾವೇನು ಹನ್ನೆರಡು ರೂಮ್ಗಳಿದ್ವು ಕೆ ಅಂದರೆ ಏನು ಕ್ಯಾನ್ಸರ್ ಪೇಷಂಟ್ಗಳು ಏನಿದ್ರಲ್ವ, ಸೊ ಹನ್ನೆರಡು ರೂಮಲ್ಲಿ ಇರೋರು ಕೂಡ ಒಬ್ಬರು ಕೂಡ ಇದುವರೆಗೂ ಉಳಿದಿಲ್ಲ. ಆವಾಗಲೇ ನಾವು ಟ್ರೀಟ್ಮೆಂಟಿಗೆ ಹೋಗುವಾಗಲೇ ಕೆಲವೊಬ್ಬರು ಸತ್ತೋದ್ರು. ಆ ಟ್ರೀಟ್ಮೆಂಟ್ ಎಲ್ಲ ನನ್ನ ಅಪ್ಪಾಜಿದು ಕಂಪ್ಲೀಟ್ ಆಗೋದ್ರೊಳಗಡೆ ಒಬ್ಬರು ಸತ್ತೋದ್ರು. ಸೊ ಹೀಗೆ ಡೇ ಬೈ ಡೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರೂ ಕೂಡ ಆ ಪೇಷಂಟ್ಗಳು ಸತ್ತೋದ್ರು. ಸೊ ಉಳಿದವರು ನನ್ನ ಅಪ್ಪ ಒಬ್ಬರೇ. ಸೊ ಗ್ರೇಟ್ ಅಂತಲೇ ಹೇಳ್ಬೋದು ನಾವು ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ದು. ಫೋರ್ತ್ ಸ್ಟೇಜಲ್ಲಿರೋ ಕ್ಯಾನ್ಸರನ್ನು ಸೊ ನನ್ನಪ್ಪ ಧೈರ್ಯದಿಂದ ಹೋರಾಡಿ ಬದುಕಿದ್ದಾರೆ. ಹತ್ತು ವರ್ಷ ಆಯಿತು. ನನ್ನಪ್ಪ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಸುಮಾರಷ್ಟು ಜನ ಚಿಕ್ಕ ಚಿಕ್ಕ ಕಾಯಿಲೆಗಳಿಗೆ ಭಯ ಪಟ್ಕೊಂಡು ಸಾಯೋಂಥರು ಇದ್ದಾರೆ, ಅಥವಾ ಈ ಕಾಯಿಲೆಗಳು ಬಂದಾಗ ಸೊ ಅದನ್ನು ಫೇಸ್ ಮಾಡೋಕ್ಕಾಗ್ದೇ ಸತ್ತವರು ಇದ್ದಾರೆ. ಸೊ ನಾನು ಹೇಳೋದಿಷ್ಟೇ, ಯಾವ ಕಾಯಿಲೆಗಳೇ ಬರಲಿ ನಮ್ಮ ಧೈರ್ಯದ ಮುಂದೆ, ನಮ್ಮ will power ಮುಂದೆ ಯಾವುದೂ ಅಲ್ಲ. ಕೆಲವೊಂದು ಸಲ ಏನು ಮಾಡೋಕ್ಕಾಗಲ್ಲ, ದೇವರು ಕರ್ಕೊಂಡು ಬಿಡ್ತಾನೆ. ಸೊ ದೇವ್ರ ದಯೆ, ನಮ್ಮ ಅದೃಷ್ಟ, ನಮ್ಮ will power ಇದ್ದರೆ ಖಂಡಿತ ನಾವು ಬದುಕ್ಬೋದು ಎಂಥ ಕಾಯಿಲೆಗಳಿದ್ರೂ ಅನ್ನೋದಕ್ಕೆ ಉದಾಹರಣೆನೇ ನನ್ನಪ್ಪ ಅಂತ ಹೇಳ್ಬೋದು. ಸೊ ತುಂಬ ಖುಷಿ ಇದೆ ನನಗಂತೂ ಆ ಮೂಮೆಂಟನ್ನು ನಾವು ಫೇಸ್ ಮಾಡಿದ್ದಾಗಿರ್ಬೋದು, ನನ್ನ ಅಪ್ಪನ ಉಳಿಸ್ಕೊಂಡಿದ್ದಾಗಿರ್ಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಒಂಥರ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಈ ಥರ ಏನಾದರೂ ಪ್ರಾಬ್ಲಮ್ಗಳಿದ್ದರೆ ಫೇಸ್ ಮಾಡಿ ಆದಷ್ಟು. ಸೊ ಇದರಲ್ಲಿ ನಾನು ತುಂಬ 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 ಥ್ಯಾಂಕ್ಫುಲ್ ಆಗಿರೋ ಡಾಕ್ಟರ್ಸ್ ಯಾರು ಅಂದರೆ, ಸೊ ರೋಷನ್ ಡಾಕ್ಟರ್ ಆಗಿರ್ಬೋದು, ಬಿಂದು ಮೇಡಮ್ ಆಗಿರ್ಬೋದು, ಮತ್ತು ಹಾಗೆ ಸತೀಶ್ ಡಾಕ್ಟರ್ ಅಂತ ಹೇಳ್ಬಿಟ್ಟು ಈ ಮೂವರು ಡಾಕ್ಟರ್ ಮಾತ್ರ ನನಗೆ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದರು, ತುಂಬ ಚೆನ್ನಾಗಿ ಕೇರ್ ಮಾಡಿದರು, ಟ್ರೀಟ್ ಮಾಡಿದ್ರು. ಸೊ ಓಲ್ ನಮಗೆ ಹಾಸ್ಪಿಟಲ್ ಏನಿತ್ತು ತುಂಬ ಇಷ್ಟ ಆಯಿತು. ಅಲ್ಲಿನ ಟ್ರೀಟ್ಮೆಂಟು ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಹೋಲ್ ನನ್ನಪ್ಪನ ಕ್ಯಾನ್ಸರ್ ದಿನಗಳು ಈ ರೀತಿಯಾಗಿತ್ತು. ಸೊ ತುಂಬ ಕಷ್ಟನೇ ಅಂತ ಹೇಳ್ಬೋದು. ನಾನು ತುಂಬ ಹಿಂದೆಯಿಂದ ಈ ರೀತಿ ವೀಡಿಯೋ ಮಾಡೋಣ ಮಾಡೋಣ ಅಂದ್ಕೊಂಡೆ. ಸೊ ಪ್ರತಿ ಸಲ ವೀಡಿಯೋ ಮಾಡೋಕ್ಕೆ ಗೊತ್ತಾಗಲೂ ಕೂಡ ನನಗೆ ತುಂಬ ಅಳು ಬಂದುಬಿಡ್ತಾಯಿತ್ತು. ನಾನು ಅಂದ್ಕೊಂಡಿದ್ದೆ ಸೊ ಆ ಥರ ಎಲ್ಲ ಹತ್ಕೊಂಡೆಲ್ಲ ಮಾಡಬಾರ್ದು, ಏಕೆಂದರೆ ನನ್ನಪ್ಪ ಸ್ಟ್ರಾಂಗ್ ಆಗಿದ್ದಾರೆ, ಇವಾಗಲೂ ಕೂಡ ಇದ್ದಾರೆ, ನಾನು ಯಾಕೆ ಆ ಥರ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ಫೈನಲ್ಲಾಗಿ ಇವತ್ತು ತುಂಬ ಧೈರ್ಯ ತೊಗೊಂಡು ಈ ವಿಡಿಯೋನ ಮಾಡಿದೆ. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲದೆ ಯಾರಾದರೂ ನಿಮಗೆ ಹತ್ತಿದ ಹತ್ತಿರದವರು ಈ ರೀತಿ ಪ್ರಾಬ್ಲಮಲ್ಲಿ ಇದ್ದಾರೆ ಅಂದರೆ ಅವ್ರಿಗೆ ಆದಷ್ಟು ಧೈರ್ಯ ತುಂಬಿ. ಸೊ ನಾನು ಆ ಹಾಸ್ಪಿಟಲ್ ಅಡ್ರೆಸ್ಸನ್ನು ಕೂಡ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ಅಲ್ಲಿ ಹೋಗಿ ಚೆಕಪ್ ಮಾಡಿಸ್ಬೋದು. ಆವಾಗ ಕೆಲವೊಂದು ಸ್ಕೀಮ್ಗಳಿತ್ತು, ಫ್ರೀ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇತ್ತು. ಸೊ ಒಂದು ವರ್ಷ ಆದಮೇಲೆ ಅದು ಯಾವುದೇ ರೀತಿಯಾದಂತಹ ಫ್ರೀ ಟ್ರೀಟ್ಮೆಂಟ್ಗಳು ಅಂದರೆ ಸ್ಕೀಮ್ಗಳು ಇರಲಿಲ್ಲ. ಸೊ ಇವಾಗ ಇದೆಯೋ ಎಲ್ಲ ಗೊತ್ತಿಲ್ಲ ನನಗೆ. ಯಾರಾದರೂ ಹೋಗೋದಾದರೆ ಸೊ ಇನ್ ಕೇಸ್ ಏನಾದರೂ ಆ ಥರ ಪ್ರಾಬ್ಲಮ್ಗಳಿದ್ದರೆ ಸೊ ಹೋಗಿ ನೀವು ಅಲ್ಲಿ ತೋರಿಸ್ಕೊಬೋದು.
ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸೊ ಪ್ಲೀಸ್ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.